ಹಾಯ್ ಎವ್ರಿವನ್, ಇವತ್ತು ಕಂಡೆನ್ಸ್ ಮಿಲ್ಕ್ ಇಲ್ದೇನೆ ಜೊತೆಗೆ ಫ್ರೆಶ್ ಕ್ರೀಮ್ ಇಲ್ದೇನೆ ಮನೇಲೇನೆ ಮ್ಯಾಂಗೋ ಚೀಸ್ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ನೂರಿಂದ ನೂರೈವತ್ತು ಎಮ್ ಎಲ್ ಹಾಲು ತಗೊಂಡಿದ್ದೀನಿ. ಅದಕ್ಕೆ ಯಾವುದೇ ರೀತಿ ನೀರ್ ಹಾಕ್ತಾನೆ, ಅಂದ್ರೆ ಸ್ವಲ್ಪ ನೀರ್ ಹಾಕೊಳ್ಳಿ ಬೇಕು ಅಂದ್ರೆ ಅದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ನೆಕ್ಸ್ಟ್ ಅದು ಚೆನ್ನಾಗಿ ಕುದ್ದ ಮೇಲೆ ಅದನ್ನ ಹಾಗೆ ಸ್ಪೂನಲ್ಲಿ ಆಡ್ತಾ ಇರ್ಬೇಕು, ಕೈ ಆಡ್ತಾ ಇರ್ಬೇಕು. ಈಗ ಅದಕ್ಕೆ ನಾವು ಒಂದ್ ಅರ್ಧ ನಿಂಬೆಹಣ್ಣ ಹಿಂಡ್ಕೋಬೇಕಾಗತ್ತೆ. ಅದು ಬಿಸಿ ಇದ್ದಾಗ್ಲೇನೆ ಹಿಂಡ್ಕೊಳ್ಳಿ, ಏನೂ ತೊಂದ್ರೆ ಇಲ್ಲ. ನೆಕ್ಸ್ಟ್ ಹಾಗೆ ಕೈ ಆಡ್ತಿದ್ರೆ ಹಾಲೆಲ್ಲ ಒಡ್ಕೊಳ್ಳುತ್ತೆ, ಅಲ್ಲಿವರೆಗೂ ಕೈ ಆಡ್ತಾ ಇರಿ ಸ್ವಲ್ಪ. ಹಾಲು ಮತ್ತೆ ನೀರೆಲ್ಲ ಸಪ್ರೇಟ್ ಆದ್ಮೇಲೆ ನೀವು ಸ್ಟವ್ನ ಕೂಡ ಆಫ್ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿ ಆಗ್ಬೇಕದು. ನೆಕ್ಸ್ಟ್ ಈ ರೀತಿ ಆದ್ಮೇಲೆ ಅದನ್ನ ಫುಲ್ಲು ತಣ್ಣಗಾಗಕ್ ಬಿಡ್ಬೇಕಾಗತ್ತೆ ಸ್ವಲ್ಪ ನೀವು. ನಂತರ ಅದು ಕಂಪ್ಲೀಟ್ಲಿ ತಣ್ಣಗಾದ್ಮೇಲೆ ಅದನ್ನ ಒಂದು ಸ್ಟ್ರೈನರ್ ಅಲ್ಲಿ ಅಥವಾ ಕಾಫಿ ಸೋಸೋದಿರ್ಬೋದು, ಬೇರೆ ಯಾವುದೇ ಸ್ಟ್ರೈನರ್ ಮೇಲೆ ಸ್ವಲ್ಪ ಒಂದು ಬಟ್ಟೆ, ತೆಳು ಬಟ್ಟೆ ಹಾಕೊಂಡು ನೀವು ಅದನ್ನ ನೀಟಾಗಿ ಶೋಧಿಸ್ಕೋಬೇಕಾಗತ್ತೆ. ನಿಮ್ ಮನೇಲಿ ಬಟ್ಟೆ ಇಲ್ಲ ಅಂದ್ರೇನೆ ಹಾಗೆ ಸ್ಟ್ರೈನರ್ ಅಲ್ಲೇ ಸೋಸ್ಕೋಬಹುದು. ನಾ ಬಟ್ಟೆ ಏನಕ್ಕೆ ಹಾಕಿದೀನಿ ಅಂದ್ರೆ ಅದು ಪಾರ್ಟಿಕಲ್ಸ್ ಎಲ್ಲ ಒಳಗೊಟ್ಟೋಗ್ಬಿಡುತ್ತೆ, ಹಾಗಾಗಿ. ನೆಕ್ಸ್ಟ್ ಅದನ್ನ ತಣ್ಣೀರಲ್ಲಿ ಒಂದ್ಸರಿ ವಾಶ್ ಮಾಡ್ಕೊಂಡು ಕಂಪ್ಲೀಟ್ಲಿ ವಾಟರ್ ಎಲ್ಲ ಹೋಗೋ ತರ ಅದನ್ನ ಹಿಂಡಿದ್ರೆ ಆಗುತ್ತೆ. ಇಲ್ಲಿ ನಾ ತೋರಿಸ್ತಾ ಇದ್ದೀನಲ್ಲ, ನಾನಿಲ್ಲಿ ನಾಲ್ಕು ಬಿಸ್ಕೆಟ್ ಯೂಸ್ ಮಾಡ್ತಾ ಇದ್ದೀನಿ, ಪಾರ್ಲೆ ಡೈಜೆಸ್ಟಿವ್ ಅಂತ. ನೀವು ಅದ್ರ ಬದಲು ಬೇಕಾದ್ರೆ ನ್ಯೂಟ್ರಿ ಚಾಯ್ಸ್ ಅಂತ ಬರುತ್ತಲ್ಲ, ಆ ಬಿಸ್ಕೆಟ್ ಕೂಡ ಯೂಸ್ ಮಾಡ್ಬೋದು. ಬೇರೆ ಬಿಸ್ಕೆಟ್ ಮೇ ಬಿ ಟೇಸ್ಟ್ ಚೆನ್ನಾಗಿರಲ್ಲ ಅನ್ಸುತ್ತೆ, ಸೊ ಇವೆರಡು ಬೆಸ್ಟ್ ಅನ್ಸುತ್ತೆ.
ಏನು ಸೆಟ್ ಆಗ್ಬೇಕಲ್ವ ಅದು.
ಇವಾಗ ನಾನು ಸ್ವಲ್ಪ ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಮೆಲ್ಟೆಡ್ ಬಟರ್ ಅಂದ್ರೆ ತುಪ್ಪನೂ ಕೂಡ ನೀವು ಬಿಸಿ ಮಾಡ್ಕೊಂಡು ಹಾಕೋಬಹುದು. ಒಂದ್ ಮೂರ್ ಸ್ಪೂನ್ ಅಷ್ಟು ತುಪ್ಪ ಬಿಸಿ ಮಾಡ್ಕೊಂಡು ತಿರ್ಗಾ ಮತ್ತೆ ಒಂದ್ ರೌಂಡ್ ಮಿಕ್ಸಿ ಮಾ ಆದ್ಮೇಲೆ ನೀವ್ ಅದನ್ನ ಯಾವ್ದು ಸರ್ವ್ ಮಾಡ್ತೀರಾ ಆ ಬೌಲ್ಗೆ, ಅಥವಾ ನಾನಿಲ್ಲಿ ಲೋಟ ತಗೊಂಡಿದ್ದೀನಿ, ಸೊ ಲೋಟಕ್ಕೆ ಹಾಕಿ ನೀಟಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ ಅದನ್ನ. ನೋಡಿ, ಈಗ ಫಸ್ಟ್ ಲೇಯರ್ ನೀಟಾಗಿ ಸೆಟ್ ಆಗಿದೆ ಕೆಳಗಡೆ. ಈಗ ಮತ್ತೆ ಅದೇ ಮಿಕ್ಸರ್ ಜಾರ್ನ ವಾಶ್ ಮಾಡ್ಕೊಂಡು ಅದಕ್ಕೆ ಆವಾಗ್ಲೇ ಹಾಲು ಒಡ್ಕೊಂಡಿತ್ತಲ್ಲ, ನಾವ್ ಅದನ್ನ ಏನ್ ಸಪ್ರೇಟ್ ಮಾಡಿಟ್ಟಿದ್ವಿ ಅದು, ಅದ್ರ ಜೊತೆಗೆ ನಾನು ಎರಡ್ ಸ್ಪೂನ್ ಅಷ್ಟು ಕೆನೆನ ಹಾಕ್ತಾ ಇದ್ದೀನಿ. ಗಟ್ಟಿ ಕೆನೆ ಇದು ಕೂಡ ನಾನು ಬೆಳಗ್ಗೆ ಎತ್ತಿಟ್ಕೊಂಡಿದ್ದೆ. ಸೊ ಇದಕ್ಕೆ ಯಾವುದೇ ರೀತಿ ಫ್ರೆಶ್ ಕ್ರೀಮ್ ಯಾವ್ದು ಅಗತ್ಯ ಇಲ್ಲ. ಎರಡ್ ಸ್ಪೂನ್ ಅಷ್ಟು ಮಿಲ್ಕ್ ಪೌಡರ್. ನಿಮ್ ಮನೇಲಿ ಮಿಲ್ಕ್ ಪೌಡರ್ ಇಲ್ಲ ಅಂದ್ರೆ ಏನೂ ಅಗತ್ಯ ಇಲ್ಲ ಹಾಕೋದು, ಇದ್ರೆ ಹಾಕಿ, ಇಲ್ಲ ಅಂದ್ರೆ ಬೇಡ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನ್ ಅಷ್ಟು ಜೇನುತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದಿಷ್ಟನ್ನು ಹಾಕೊಂಡು ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕನ್ಸಿಸ್ಟೆನ್ಸಿ ತಿಕ್ಕಾಯ್ತು ಅನ್ಸಿದ್ರೆ ಸ್ವಲ್ಪ ಹಾಲು ಹಾಕೊಳ್ಳಿ, ಜಾಸ್ತಿ ಬೇಡ. ಸ್ವಲ್ಪ ಹಾಕೊಂಡು ನೀಟಾಗಿ ಮತ್ತೆ ಗ್ರೈಂಡ್ ಮಾಡ್ಕೊಳ್ಳಿ.
ಈಗ ಬಿಸ್ಕೆಟ್ ಲೇಯರ್ ಸೆಟ್ ಆಗಿತ್ತಲ್ವಾ, ಸೊ ಅದ್ರ ಮೇಲ್ಗಡೆಗೆ ಇದನ್ನ ಹಾಕಿ. ನೀವು ಇದನ್ನ ಹಾಕಿ ಬೇಕಾದ್ರೆ ಒಂದ್ ಹಾಫ್ ಅನ್ ಅವರ್ ಬಿಟ್ಟು ಮತ್ತೆ ಆಮೇಲೆ ಬೇಕಾದ್ರೆ ಮ್ಯಾಂಗೋನ ಗ್ರೈಂಡ್ ಮಾಡಿ ಹಾಕೋಬಹುದು, ಇಲ್ಲ ಅಂದ್ರೆ ಈಗ್ಲೂ ಕೂಡ ಹಾಕೋಬಹುದು. ನಾನಿಲ್ಲಿ ಸ್ವಲ್ಪ ಸಿಹಿಯಾಗಿರೋ ಮಾವಿನ ಹಣ್ಣೆ ತಗೊಂಡಿದ್ದೀನಿ, ಬಾದಾಮ್ ಮಾವಿನ ಹಣ್ಣಿದು, ಬಾದಾಮ್ ಅಂತಾರಲ್ಲ ಅದು. ಸೊ ಇದಕ್ಕೆ ಯಾವ್ದೇ ರೀತಿ ಸಕ್ಕರೆ ಅವಶ್ಯಕತೆ ಇರಲ್ಲ. ನೀವೇನಾದ್ರೂ ಹುಳಿ ಇರೋ ಮಾವಿನ ಹಣ್ಣು ತಗೊಂಡ್ರೆ ಒಂದರಿಂದ ಎರಡ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಳ್ಳಿ. ಈಗ ನೋಡಿ ಮ್ಯಾಂಗೋನು ಕೂಡ ನೀಟಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ವಾಟರ್ ಹಾಕ್ಬಾರ್ದು, ನೀವು ವಾಟರ್ ಹಾಕ್ದೇನೆ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ ಸ್ಪೂನ್ ಸಹಾಯದಿಂದ ನೀಟಾಗಿ ಅದ್ರ ಮೇಲ್ಗಡೆ ಸೆಟ್ ಮಾಡ್ಕೊಳ್ಳಿ ಇದನ್ನು ಕೂಡ. ಇಷ್ಟೇ ನೋಡಿ, ಹೆಲ್ದಿಯಾಗಿ ಮನೇಲೇನೆ ಚೀಸ್ ಕೇಕ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ವಾ. ಅದು ಈ ಮ್ಯಾಂಗೋ ಸೀಸನ್ ಅಲ್ಲಿ ಮಾಡದೇ ಇದ್ರೆ ಹೇಗೆ. ಈಗ ಇದನ್ನ ಮಾಡಿದ್ಮೇಲೆ ನೀವು ಇದನ್ನ ಟೂ ತ್ರೀ ಅವರ್ಸ್ ಫ್ರೀಸರ್ ಅಲ್ಲಿ ಸೆಟ್ ಆಗಕ್ ಬಿಡ್ಬೇಕಾಗತ್ತೆ. ಆಗ ತ್ರೀ ಅವರ್ಸ್ ಬಿಟ್ಟಿದ್ಮೇಲೆ ಆಮೇಲೆ ನಾನು ಸ್ವಲ್ಪ ಗಾರ್ನಿಶಿಂಗ್ಗೋಸ್ಕರ ಮೇಲ್ಗಡೆ ಕಟ್ ಮಾಡಿರೋ ಮ್ಯಾಂಗೋಸ್ ಹಾಕೊಂಡಿದ್ದೀನಿ. ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರ್ ಬರ್ತಾ ಇದೆ. ತಿನ್ನಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಯಮ್ಮಿಯಾಗಿ. ಇನ್ಯಾಕ್ ತಡ, ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಇಷ್ಟು ಸಿಂಪಲ್ ಆಗಿರೋ ರೆಸಿಪಿನ ಮನೇಲಿ ಟ್ರೈ ಮಾಡ್ಲಿಲ್ಲ ಅಂದ್ರೆ ಹೇಗೆ? ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನ್ ಮಗಳು ಕೂಡ ತುಂಬಾ ಇಷ್ಟಪಟ್ಟು ತಿಂದ್ಲು. ಅವಳಿಗಂತೂ ಹ್ಮ್ ಇದು ಒಳ್ಳೆ ಐಸ್ ಕ್ರೀಮ್ ತಿಂದಂಗಿದೆ ಅಮ್ಮ ಅಂತ ಹೇಳಿದ್ಲು. ನಂಗಂತೂ ತುಂಬಾ ಖುಷಿ ಆಯ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ತಪ್ಪದೇನೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.